ಸುಮ್ನಿದ್ದು. ಇನ್ಮೇಲೆ ಯಾರಿಗೂ ಸುಮ್ನಿರಕ್ ಚಾನ್ಸ್ ನಾವು ಕೊಡಲ್ಲ. ನೀವೇನಾರ ಕಂಟ್ರೋಲ್ ಮಾಡಿ, ಟ್ರೋಲ್ Dhruva ಅಣ್ಣನ್ ಮಾತ್ರ ಬಿಡಲ್ಲ.
ಏನಾರ ಮಾಡಿ,
ನಾವು ಧ್ರುವಣ್ಣನ ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾವು ಯಾರಿಗೂ ಬಿಡಲ್ಲ.
ಬಿಟ್ರೆ
ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ಒಂದಕ್ಕೊಂದು ಎರಡಕ್ಕೆರಡು, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಚಾಲೆಂಜ್ ನಾವು ಕಟ್ತೀವಿ. ಅದೇನ್ ಬೇಕಾದ್ರೂ.
ಫುಲ್ ಕಾಯ್ತಾ ಇದೀವಿ. ಕೇಳ್ತಾ ಯಾರೋ ಮೊನ್ನೆ ಅಂತಿದ್ರು ಬಜಾರ್ ನಮ್ದು, ನಾವು ಬರ್ತೀವಿ ಅಂತ. ಈಗ ಬರಕನ್ನಿ ಥಿಯೇಟರ್ ಮುಂದೆ ಫ್ಯಾನ್ಸ್ ನ ನೋಡಿ ಹುಚ್ಚ ಹೋಗ್ಬೇಕು, ಹಂಗೈತಿ ಈಗ.
ಸೂಪರ್ ಆಗಿತ್ತು. ಯಾರೋ ಒಬ್ಬ ಹೇಳ್ತಾನೆ ಒರಿಜಿನಲ್ ಬಜಾರಲ್ಲಿ ನಾವಿರೋದು, ಓಟಿ ಬಜಾರ್ ಏರಿಯಾ ಅಲ್ಲಿ ನಾವಿ, ಅಲ್ಲಿಂದ ಮೈಸೂರು ಅಲ್ಲಿಂದ ಬಂದಿರೋದು, ಮಾರ್ಕೆಟ್ ಇಂದ ಬಂದಿರೋದು. ಕಟ್ಟಂಗಡಿ ಪಾಪಣ್ಣ ಪೀಪಣ್ಣ ಎಲ್ಲ ಇಲ್ಲ, ಅದೆಲ್ಲ ತೋರ್ಸ್ಕೊಡಿರೋ ನಮ್ಮ ಅಣ್ಣ ಧ್ರುವಣ್ಣ. ಅರ್ಥ ಆಯ್ತಾ? ತಿಳ್ಕೊಬೇಕೆಲ್ರೂ. ಕಟ್ಟಂಗಡಿ ಪಾಪಣ್ಣ ಗೀಪಣ್ಣ ಇಲ್ಲ, ಎಲ್ಲ ಧ್ರುವಣ್ಣ. ಲೈವ್ ನಿಮ್ಮ ಎಷ್ಟು ಪ್ರೋಗ್ರಾಮ್ ಐತೆ, ಎಷ್ಟು ಚಾನಲ್ ಎಲ್ಲಾ ಕಡೆ ಹಾಕಿ. ಮತ್ತೊಮ್ಮೆ ಹೇಳ್ತೀನಿ, ಕಟ್ಟಂಗಡಿ ಪಾಪಣ್ಣ ಗೀಪಣ್ಣ ಎಲ್ಲ ಇಲ್ಲ, ನಮ್ ಧ್ರುವಣ್ಣನೇ. ಹೊಡೆದ್ರೆ ಸಿಮ್ಮು ದೇಟೆ ಪಂಜ. ಹೊಡೆದ್ರೆ ಒಂದೇ ಇಟ್ಟು ಅಪ್ಪು ಬಾಸ್ ಅಭಿಮಾನಿಗಳು ಇವತ್ತು ಧ್ರುವಣ್ಣನ ಜೊತೆ ಇದೀವಿ. ಅದೇನ್ ಬೇಕಾದ್ರೆ ಮಾಡ್ಕೊಳ್ಳಿ, ಇಲ್ಲ ಕರ್ನಾಟಕ ದೋಣ.
ಏ ಮಾತಾಡಪ್ಪ ಮಜಾ. ಮೈಸೂರು ಟ್ರೈಲರ್ ಬ್ರೋ ಹೇಗಿತ್ತು ಅನ್ನೋದ್ಕಿಂತ ಹೂವೇನು ಮಾಡ್ಕೊಳಕಾಯ್ತಲ್ಲ, ಆ ರೇಂಜಲ್ಲಿ ಇತ್ತು. ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಬಟ್ ನಾವ್ ಏನ್ ಎಕ್ಸ್ಪೆಕ್ಟ್ ಮಾಡಿದ್ದು ಅದಕ್ಕಿಂತ 100 ಪಟ್ಟಷ್ಟು ನೋಡಿದೀವಿ. ಒಂದಂತ ಹೇಳಕ್ ಇಷ್ಟಪಡ್ತೀನಿ, ಲಾಸ್ಟ್ ಟೈಮ್ ಇದೇ ಡೈಲಾಗ್ ಕೊಡ್ತೀನಿ, ಇವಾಗ ಅದೇ ಡೈಲಾಗ್ ಕೊಡ್ತೀನಿ. ಮಕ್ಕಳ, ಇಷ್ಟು ದಿನ ನಡೆದಿದ್ದಲ್ಲ ಅಪ್ಪ, ಅದಕ್ಕೆ ದೇವ್ರೇ.
ಫೋಟೋ.